ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಯಾರು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ದಯವಿಟ್ಟು ಈ ಚಾನಲ್ನ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ಈ ಸೀಸನ್ನ ಬಿಗ್ ಬಾಸ್ ಸೀಸನ್ನ ಕಟ್ಟ ಕಡೆಯ ಕಿಚ್ಚನ ಪಂಚಾಯತಿ ಇವತ್ತು ನಡೀತಾ ಇದೆ. ಅಂದರೆ ಶನಿವಾರ ಮತ್ತು ಭಾನುವಾರ ನಾಳೆ. ಈ ಪಂಚಾಯತಿಯಲ್ಲಿ ಯಾಕೆ ಮಿಡ್ ನೈಟ್ ಎಲಿಮಿನೇಷನ್ನ ಕ್ಯಾನ್ಸಲ್ ಮಾಡಿದ್ರು? ಅದು ಧನರಾಜ್ ಅವರು ಮಾಡಿರುವಂಥ ಮೋಸದ ಆಟದಿಂದನ, ಇಲ್ಲ ಮೋಸ ಮಾಡ್ತಾಯಿದ್ರು ಬಿಗ್ ಬಾಸ್ ನೋಡ್ಕೊಂಡು ಧನರಾಜ್ ಅವ್ರಿಗೆ ಅನ್ಯಾಯ ಮಾಡಿದ್ರ? ಇದೆಲ್ಲ 108 ಪ್ರಶ್ನೆಗಳಿಗೆ ಸುಮಾರು ವಿಡಿಯೋದಲ್ಲಿ ನಾನು ಉತ್ತರ ಕೊಟ್ಟಿದ್ದೀನಿ. ಸೊ ಡ್ರ್ಯಾಗ್ ಮಾಡಿ ಈ ವಿಡಿಯೋನ ಇಷ್ಟು ಉದ್ದ ಲೆಂತ್ ಮಾಡಿ ನಿಮಗೆ ಬೇಜಾರು ಮಾಡೋ ಒಂದು ಇದಕ್ಕೆ ನಾನು ಕೈ ಹಾಕೋಕೆ ಹೋಗಲ್ಲ. ಸೊ ಏನಪ್ಪ ಅಂತಂದರೆ, ಈ ಸೀಸನಲ್ಲಿ ತುಂಬ ಅಂದರೆ ತುಂಬ ಬಿಗ್ ಬಾಸ್ ಕಡೆಯಿಂದ ಮಿಸ್ಟೇಕ್ ಆಗಿದೆ. ಅದು ಎಷ್ಟು ಮಿಸ್ಟೇಕ್ ಅಂತಂದರೆ, ಕಿಚ್ಚ ಸುದೀಪ್ ಅವ್ರಿಗೆ ಇನ್ನು ಮೋಸ್ಟ್ಲಿ ಇದೇ ಥರ ಈಗಿರೋ ಒಂದು ಏನು ಬಿಗ್ ಬಾಸ್ನ ನಡೆಸ್ಕೊಡ್ತಾ ಇದ್ದಾರೆ ಆ ಟೀಮು ನೆಕ್ಸ್ಟ್ ಸೀಸನ್ಗಿದ್ರೆ ಈ ಬಿಗ್ ಬಾಸ್ ಮರ್ಯಾದೆ ಹೋಗೋದಲ್ಲದೆ ಸುದೀಪ್ ಅವ್ರ ಮರ್ಯಾದೆನೂ ಎಲ್ಲೋ ಒಂದು ಕಡೆ ಡ್ಯಾಮೇಜ್ ಮಾಡುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಒಂದು ಬಿಗ್ ಬಾಸ್ ಮಾಡೋ ಥರ ಇದ್ದರೆ, ಕಿಚ್ಚ ಸುದೀಪ್ ಅವ್ರನ್ನ ಹಾಕೊಂಡು ಬಿಗ್ ಬಾಸ್ ಮಾಡೋ ಥರ ಇದ್ದರೆ ದಯವಿಟ್ಟು ನಿಮ್ಮ ಟೀಮ್ನ ಚೇಂಜ್ ಮಾಡಿ, ಇಲ್ಲ ಟೀಮ್ನ ಕರೆಕ್ಟಾಗಿ ಒಂದು ರೂಟಲ್ಲಿ ಕರ್ಕೊಂಡೋಗಿ. ಯಾಕೆಂದರೆ ನೋಡೋ ಜನಗಳಿಗೆ ಕಾಮಿಡಿ ಪೀಸ್ ಅನ್ಸ್ಬಾರ್ದು. ನಿಮ್ಮನ್ನು ಬಿಗ್ ಬಾಸ್ ಟೀಮ್ನ ವಹಿಸ್ಕೊಂಡು ಬರುವಂಥ ಕಿಚ್ಚ ಸುದೀಪ್ ಅವ್ರಿಗೆ ಮರ್ಯಾದೆ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಬಾರ್ದು. ಇದು ಎಲ್ಲ ಅಭಿಮಾನಿಗಳು ಮತ್ತು ಕನ್ನಡಿಗರು ಕೇಳ್ಕೊಳ್ಳೋದು. ಯಾಕೆಂದರೆ ಒಬ್ಬ ವ್ಯಕ್ತಿಯ ಘನತೆಗೆ ಧಕ್ಕೆ ಆಗೋ ಥರ ಕಂಟೆಸ್ಟೆಂಟ್ಗಳು ಮಾಡಬಾರ್ದು, ಆ ಟೀಮ್ ಕೂಡ ಬಿಗ್ ಬಾಸ್ ಟೀಮ್ ಕೂಡ ಕೆಲಸ ಮಾಡಬಾರ್ದು. ಸೊ ಇಷ್ಟು ಬಿಡೋಣ. ಕಿಚ್ಚನ ಪಂಚಾಯತಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನೊಂದು ಮೇಜರ್ ಮಿಸ್ಟೇಕ್ ಏನು ಮಾಡಿದ್ರಪ್ಪ ಅಂತಂದರೆ, ಒಂದು ನಾಮಿನೇಷನ್ದು ಒಂದು ಟಾಸ್ಕ್ ಕೊಡ್ತಾರೆ, ನಾಮಿನೇಷನ್ ಮಾಡ್ತಾರೆ. ಸರಿ, ನಾಮಿನೇಷನ್ಗೆ ಓಟ್ ಹಾಕೋಣ ಅಂತ ವೋಟಿಂಗ್ ಲೈನ್ ಓಪನ್ ಮಾಡೋಕೆ ಹೋದರೆ ವೋಟಿಂಗ್ ಲೈನ್ ಓಪನ್ ಆಗಲ್ಲ. ಶನಿವಾರ ಬೆಳಗ್ಗೆ 9 ಗಂಟೆಗೆ ವೋಟಿಂಗ್ ಲೈನ್ ಓಪನ್ ಆಗುತ್ತೆ ಅಂತ ಹೇಳ್ತಾರೆ. 9 ಗಂಟೆಗೆ ಹೋಗಿ ವೋಟಿಂಗ್ ಪ್ಯಾಡ್ನ ಕೈಲಿ ಹಿಡ್ಕೊಂಡ್ರೆ ಅಲ್ಲಿ ವೋಟಿಂಗ್ ಲೈನು ಓಪನ್ ಆಗಿರಲ್ಲ. ಸರಿ ಆಯಿತು, ಓ ಇನ್ನೇನೋ ವೋಟಿಂಗ್ ಮಾಡೋಕ್ಕೆ ಇನ್ನೂ ಟೈಮ್ ಕೊಡ್ಬೋದು ಅಂದ್ರೆ ವೋಟಿಂಗ್ ಲೈನ್ ಓಪನ್ ಆಗಿಲ್ಲ. ಆದರೂ ಎಲಿಮಿನೇಷನ್ ಮಾಡ್ತಾವ್ರಾ? ಅಂದರೆ ಎಲ್ಲ ಬಕ್ರಗಳು ಮಾಡ್ತಿದ್ರ. ಮತ್ತೆ ನೀವು ಆಲ್ರೆಡಿ ಡಿಸೈಡ್ ಮಾಡಿದ್ದೀರಾ ಇಂಥವ್ರು ಕಳಿಸ್ಬೇಕು ಅಂತ, ಅದಕ್ಕೆ ಕುರಿ ಥರ ಯೂಸ್ ಮಾಡ್ಕೊಂಡಿದ್ದು ಧನರಾಜ್ನ. ಈ ವಾರ ನೋಡಿ ಬೇಕಾದ್ರೆ ಬೆಟ್ಸ್ ಮಾಡ್ತೀನಿ ನಾನು, ಧನರಾಜ್ ಅವ್ರನ್ನ ಮತ್ತೆ ಗೌತಮಿ ಅವ್ರು ತೆಗಿತಾರೆ. ಇಲ್ಲ ಅಂತಂದರೆ ಧನರಾಜ್ ಅವ್ರನ್ನ ಉಳಿಸ್ಕೊಂಡು ಗೌತಮಿ ಮತ್ತೆ ಭವ್ಯನ್ ತೆಗಿತಾರೆ. ಇವ್ರಿಗೆ ಯಾರನ್ನು ತೆಗಿಬೇಕು ಅನ್ನೋ ಗೊಂದಲ ಸಿಕ್ಕಾಪಟ್ಟೆ ಆಗ್ಬಿಡುತ್ತೆ. ಯಾಕಂದರೆ TRP ಇಂಥ ಈ ವ್ಯಕ್ತಿ ಇದ್ರೆ ಎಷ್ಟು TRP ಬರ್ಬೋದು, ಈ ವ್ಯಕ್ತಿ ಹೋದರೆ ಎಷ್ಟು TRP ನಮಗೆ ಏನು ಲಾಸ್ ಆಗಲ್ಲ, ಈ ವ್ಯಕ್ತಿನ ಕಳಿಸಿದ್ರೆ ಏನು ನಮ್ಗೆ ಲಾಸ್ ಆಗಲ್ಲ ಅಂತ ತುಂಬ ಕ್ಯಾಲ್ಕುಲೇಟೆಡ್ ಮಾಡ್ತಾ ಇದ್ದೀರಾ. ಈ ಕ್ಯಾಲ್ಕುಲೇಟೆಡ್ ಮಾಡೋದು ಬರದಲ್ಲಿ ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ನ ಮೂಲೆ ಗುಂಪು ಮಾಡಿ ಅವ್ನು ಇಡೀ ಇಷ್ಟು ದಿನದ ಒಂದು ಜರ್ನಿಲಿ ನೀವು ಕೊಡೋ ಒಂದಷ್ಟು ಕಾಸುಗೋಸ್ಕರ ಅವ್ರದ್ದು ಕೆರಿಯರ್ನೇ ಹಾಳು ಮಾಡ್ತಾ ಇದ್ದೀರಾ ನೀವು ಟೀಮ್ ಅವರು. ಆಮೇಲೆ ಈ ಕಿಚ್ಚನ ಪಂಚಾಯತಿ ಏನು ಬರುತ್ತೆ ಇವತ್ತು, ಈ ಕಿಚ್ಚನ ಪಂಚಾಯತಿಲಿ ಇಬ್ಬರು ನೀವು ನಾಮಿನೇಷನ್ ಮಾಡಿರೋರಲ್ಲಿ ಇಬ್ಬರನ್ನ ತೆಗಿಬೇಕು. ಯಾರನ್ನು ತೆಗಿತೀರಾ? ಇವತ್ತೇ ತೆಗಿತೀರಾ, ನಾಳೆ ತೆಗಿತೀರಾ? ಇಲ್ಲಿ ಈ ವಾರ ತೆಗೆಯೋದೇ ಇಲ್ವಾ? 108 ಕ್ವಶನ್ಗಳು ಗುರು, 108 ಕ್ವಶನ್ಗಳು ನೋಡೋರಿಗೆ ಅರ್ಥ ಆಯ್ತಾ? ಮೋಕ್ಷಿತ್ ಅವ್ರನ್ನ ಸೇವ್ ಮಾಡ್ಕೋತೀರಾ? ಓಕೆ, ಒಬ್ಬ ಒಳ್ಳೆ ಕಂಟೆಸ್ಟೆಂಟು ಒಪ್ಕೋತೀನಿ ಮೋಕ್ಷಿತ್ ಅವ್ರನ್ನ. ಮೈಂಡ್ ಗೇಮ್ ಚೆನ್ನಾಗಿ ಮಾಡ್ತಾರೆ, ಗೇಮ್ ಮಾಡಿಲ್ಲ ಅಂದ್ರೂ ಮೈಂಡ್ ಗೇಮ್ ಒಂದು ಚೆನ್ನಾಗಿ ಮಾಡಿದ್ದಾರೆ, ಅದು ನನಗೆ ಚೆನ್ನಾಗಿ ಗೊತ್ತು. ಎಲ್ಲೋ ಒಂದು ಕಡೆ ಏನನ್ಸುತ್ತೆ ಗೊತ್ತಾ, ಬಿಗ್ ಬಾಸ್ ಟೀಮ್ ಮೇಲೆ ನೀವು ಒಬ್ಬೊಬ್ಬ ವ್ಯಕ್ತಿನ ಅಂದರೆ ಒಬ್ಬೊಬ್ಬ ಕಂಟೆಸ್ಟೆಂಟ್ನ ಒಂದು ಸೀಕ್ರೆಟ್ ರೂಮ್ಗೆ ಇಲ್ಲ ಅಂತಂದರೆ ಕನ್ಸೆಷನ್ ರೂಮ್ಗೆ ಕರೆದುಬಿಟ್ಟು ಇಂಥ ವ್ಯಕ್ತಿನೇ ಪರ್ಟಿಕ್ಯುಲರ್ ಆಗಿ ನಾಮಿನೇಟ್ ಮಾಡಬೇಕು, ಇಂಥ ವ್ಯಕ್ತಿನೇ ಇಂಥ ವ್ಯಕ್ತಿ ಬಗ್ಗೆ ಈ ಥರ ಮಾಡಬೇಕು, ಮಾತಾಡಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ದೀರಾ ಅಂತ ನನಗೆಲ್ಲ ಪರ್ಸ್ನಲ್ ಆಗಿ ಅನಿಸ್ತೈತೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಎಲ್ಲರೂ ಮಾತಾಡಬೇಕಾದ್ರೆ ಸುಮ್ಮನಿರ್ತಾರೆ. ಈ ಯಾರು ಈ ರಜತ್ ಮತ್ತು ಭವ್ಯ ಆಮೇಲೆ ತ್ರಿವಿಕ್ರಮ್ ಅವರು, ರಜತ್ ಬಂದು ಮಾತಾಡೋಕೆ ಶುರು ಮಾಡಿದ ತಕ್ಷಣ ಇವರಿಬ್ಬರು ಏನೋ ಕುಸ್ ಪಿಸ್ ಪಿಸ ಪಿಸ್ ಪಿಸ್ ಅಂತ ನಗೋದು, ಒಂಥರ ಕೇವಲವಾಗಿ ನಗೋದು. ವ್ಯಕ್ತಿ ಇಷ್ಟೇ ಆ ವ್ಯಕ್ತಿ ಕ್ಯಾರೆಕ್ಟ್ರು. ಉಗ್ರ ಮಂಜು ಏನೇನು ಒಂದು ಸಾಧನೆ ಮಾಡಿದ್ದಾರೆ ಅಂತ ಅವ್ರಿಗೂ ಗೊತ್ತು, ಜನನೂ ನೋಡಿದ್ದಾರೆ. ಒಬ್ಬ ವ್ಯಕ್ತಿನ ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡೋದು ಎಷ್ಟು ಸರಿ ನನಗಂತೂ ಅರ್ಥ ಆಗ್ತಾ ಇಲ್ಲ. ನೀವು ಏನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಆ ಪ್ಲ್ಯಾನ ಸರಿಯಾಗಿ ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರದೆ ಬಿಗ್ ಬಾಸ್ ಟೀಮ್ ಅವರು ಕಾಮಿಡಿ ಪೀಸ್ ಆಗ್ತಾ ಇದ್ದೀರಾ ಅಂತ ನನ್ನ ಒಂದು ಅನಿಸಿಕೆ. ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಕಮೆಂಟ್ ಮಾಡಿ. ಭವ್ಯನ ಇಲ್ಲ ಗೌತಮಿನ, ಮಂಜುನ, ಧನರಾಜ? ನನ್ನ ಪ್ರಕಾರ ಹೇಳೋದಾದರೆ ಒಂದು ವೋಟಿಂಗ್ ಪ್ರಕಾರ ಅಂತ ಹೋದರೆ ಧನರಾಜ್ ಅವ್ರು ಸೇವ್ ಆಗಬೇಕು. ಏಕೆಂದರೆ ತುಂಬ ವೋಟ್ ಬರ್ತಾಯಿದೆ ಧನರಾಜ್ ಅವ್ರಿಗೆ. ಇಲ್ಲಿ ವೋಟ್ ಬರ್ದೇ ಇರೋದು ಅಂತಂದರೆ ಭವ್ಯ ಅವ್ರಿಗೆ. ನೀವು ಅನ್ಕೋಬೋದು ತುಂಬ ಜನ ಬಂದು ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡ್ತಾರೆ ಅಂತ. ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡ್ತಿರೋರಲ್ಲ ಮೋಕ್ಷಿತ್ ಅವ್ರಿಗೆ, ಸುಮಾರು ಜನಕ್ಕೆ PR ಟೀಮಲ್ಲಿ ಒಂದು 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 ಮೊಬೈಲಲ್ಲಿ 50 ಅಕೌಂಟ್ ಕ್ರಿಯೇಟ್ ಮಾಡ್ಬೋದು, ಬಟ್ ಒಂದು ಮೊಬೈಲಿಂದ ವೋಟ್ ಮಾಡೋಕ್ಕಾಗೋದು ಒಂದೇ. PR team ಕೆಲಸ ಬಂದು ಅವ್ರಿಗೆ ಜೈ, ಇವ್ರಿಗೆ ಜೈ, ಇವ್ರಿಗೆ ಮಾಡಿ ಲೈಕ್ ಮಾಡಿ ಅಂತ ಹಾಕ್ಬೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನು ಮಾಡೋಕ್ಕಾಗಲ್ಲ. ನನ್ನ ಒಂದು ಕ್ಯಾಲ್ಕುಲೇಟ್ ಪ್ರಕಾರ, ನನ್ನ ಒಂದು ಅನಿಸಿಕೆ ಪ್ರಕಾರ ಧನರಾಜ್ ಅವ್ರು ಸೇವ್ ಆಗಬೇಕು. ವೋಟಿಂಗ್ ಪ್ರಕಾರ ಹೋದರೆ ಧನರಾಜ್ ಅವ್ರು ಸೇವ್ ಆಗ್ತಾರೆ. ಗೌತಮಿ ಅವರು ಎಲ್ಲೊಂದು ಕಡೆಗೆ ಅವ್ರದ್ದು ವ್ಯಕ್ತಿತ್ವ ಒಂದು ಉಳಿಸ್ಕೊಂಡಿರೋದ್ರಿಂದ, ಎಲ್ಲೂ ಅವ್ರ ವ್ಯಕ್ತಿತ್ವ ಡ್ಯಾಮೇಜ್ ಆಗಿಲ್ಲ, ಬಂದಿದ್ದಿಂದ ಇಲ್ಲಿ ತನಕ ಒಂದೇ ಥರ ಇರೋದ್ರಿಂದ ಗೌತಮಿ ಅವರು ಉಳ್ಕೋತಾರೆ ಒಂದು ನ್ಯಾಯ ನೀತಿಲಿ ಹೋದರೆ. ಮಂಜು ಅವರಂತೂ ಅಬ್ಸಲ್ಯೂಟ್ಲಿ ಉಳ್ಕೊಳ್ಳೇಬೇಕು ಅವರು ಅಂತ ಎಲಿಜಿಬಲ್ ಕ್ಯಾಂಡಿಡೇಟ್ ಅವರು ಒಳಗಡೆ ಉಳ್ಕೊಳ್ಳೋದಕ್ಕೆ. ಇನ್ನು ಮಿಕ್ಕಿರೋರು ಯಾರು? ನಾನು ಯಾರ ಬಗ್ಗೆ ಏನು ದ್ವೇಷದ ರಾಜಕೀಯ ಮಾಡಿ ಇನ್ನೊಬ್ಬರ ಬಗ್ಗೆ ಇಂಥವ್ರಿಗೆ ಓಟ್ ಹಾಕಿ ಅಂತ ನಾನೊಬ್ಬ ಒಬ್ಬನ ಪರವಾಗಿ ವಹಿಸ್ಕೊಂಡ್ರೆ 100 ಜನ 100 ಜನದ ಪರವಾಗಿ ವಹಿಸ್ಕೊತಾರೆ. ನನ್ನಿಂದಾಗೇನು ಅಲ್ಲಿ ವೋಟಿಂಗ್ ಲೈನ್ ಬದಲಾಗಲ್ಲ, ಇಲ್ಲ ಅಲ್ಲೆಲ್ಲೋ ಬಿಗ್ ಬಾಸ್ ಟೀಮಲ್ಲಿ ನನ್ನ ಅನಿಸಿಕೆನ ತಗೊಂಡು, ನನ್ನ ವೀಡಿಯೋ ಅನಿಸಿಕೆನ ತಗೊಂಡು ಅವ್ರನ್ನ ವಿನ್ ಮಾಡಿಸಲ್ಲ. ಸೊ ನಿಮ್ಮ ಒಂದು ವಿವೇಚನೆಗೆ ಬಿಟ್ಟಿರ್ತೀವಿ. ಯಾರು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ಹಿಂಗೆ ಪ್ರೋತ್ಸಾಹ ಕೊಡ್ತಾ ಹೋದರೆ ಇನ್ನೂ ಬೇರೆ ಲೆವೆಲಲ್ಲಿ, ಎಕ್ಸ್ಟ್ರೀಮ್ ಲೆವೆಲಲ್ಲಿ ನಾನು ವೀಡಿಯೋ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಇವತ್ತು ಕಿಚ್ಚನ ಪಂಚಾಯತಿ ಸಿಗೋಣ. ಮಿಡ್ ನೈಟ್ ಒಂದು ವೀಡಿಯೋ ಮಾಡೇ ಮಾಡ್ತೀನಿ, ನಿದ್ದೆ ಅಂತೂ ಮಾಡಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?